Sairam. ನಮಸ್ತೆ ಸ್ನೇಹಿತರೆ, ಇವಾಗ ನಾವು ನಿಂತಿರುವಂಥ ಜಾಗ ಮುದೇನಹಳ್ಳಿ ಸತ್ಯಸಾಯಿ ಗ್ರಾಮ. ಮುದೇನಹಳ್ಳಿ ಸತ್ಯಸಾಯಿ ಗ್ರಾಮದ ಬೆಟ್ಟನ ನಾವು ಹಸಿರು ಮಾಡಬೇಕು ಅಂದ್ಕೊಂಡಿದ್ದೀವಿ. ಯಾಕಂದರೆ ಈ ವರ್ಷ ನಮ್ಮ ಸತ್ಯಸಾಯಿ ಬಾಬಾರವರ ನೂರನೇ ಜನ್ಮದಿನೋತ್ಸವ ಇದೆ. ಅದಕ್ಕೋಸ್ಕರ ಅವರು ಇಡೀ ಪ್ರಪಂಚಕ್ಕೆ ಅವರು ಮಾದರಿಯಾಗಿ ಅವರ ಸೇವೆ ಮತ್ತು ಪ್ರೀತಿಯ ತೋರಿಸಿ ನಮಗೆ ಎಷ್ಟೊಂದು ಉಪಕಾರ ಮಾಡಿದ್ದಾರೆ. ಅವ್ರಿಗೋಸ್ಕರ ನಮ್ಮ ಚಿಕ್ಕ ಉಡುಗೊರೆಯಾಗಿ ಇದನ್ನು ಹಸಿರು ಮಾಡಬೇಕು ಅಂದ್ಕೊಂಡಿದ್ದೀವಿ. ನೀವೆಲ್ಲ ಅನ್ಕೋತಿರ್ಬೋದು, ಇವಾಗ ನಾವು ಇದಿಷ್ಟು ದೊಡ್ಡ ಬೆಟ್ಟನ ನಾವು ಹೆಂಗೆ ಹಸಿರು ಮಾಡ್ತಾ ಇದೀವಿ ಅಂತ. ಆದರೆ ಅದನ್ನ ಸಿಂಪ್ಲೆಸ್ಟ್ ಮೆಥಡಲ್ಲಿ ನಾವು ತಂದಿದ್ದೀವಿ. ಏನಂದರೆ ಅದೇ ಸೀಡ್ ಬಾಲ್ಸ್. ಇವಾಗ ಸೀಡ್ ಬಾಲ್ಸ್ನ ಹೆಂಗೆ ತಯಾರು ಮಾಡೋದು ಅಂತ ನಾವು ಹೇಳೋದ್ಕಿಂತ ನಮ್ಮ ಗುರುಗಳು ಹೇಳೋದೇ ಚೆನ್ನಾಗಿರ್ತದೆ. ಇವಾಗ ನಾವು ಸೀಡ್ ಬಾಲ್ಸ್ನ ಹೆಂಗೆ ತಯಾರು ಮಾಡೋದು ಅಂತ ನಮ್ಮ ಗುರುಗಳು ತಿಳಿಸ್ಕೊಡ್ತಾರೆ, ಕೇಳೋಣ ಬನ್ನಿ.
You Sairam. ಪ್ರಕೃತಿ ನಮಗೆಲ್ಲವನ್ನೂ ಕೊಟ್ಟಿದೆ. ಗಿಡಗಳನ್ನು ಬೆಳೆಸೋದು, ಈ ಪ್ರಕೃತಿಯನ್ನು ಕಾಪಾಡ್ತಕ್ಕಂಥ environmental conservation, soil conservation, water conservation ಇವೆಲ್ಲವನ್ನು ಕೂಡ ನಾವು ಮಕ್ಕಳಲ್ಲಿ ಈಗಲಿಂದಲೇ ಬೆಳೆಸಬೇಕು. ಈ ನಿಟ್ಟಿನಲ್ಲಿ ಈ ಪವಿತ್ರವಾದ ದಿವ್ಯಕ್ಷೇತ್ರ ಸತ್ಯಸಾಯಿ ಗ್ರಾಮ ಬೆಟ್ಟಗಳಿಂದ ಸುತ್ತುವರೆದಿದೆ.
Yes
ನಮ್ಮ ಈ ಸ್ಟೇಡಿಯಂ ಹಿಂದೆ ಇಂಥ ಸುಂದರವಾದಂತಹ ಒಂದು ಬೆಟ್ಟ ಇದೆ.
yes sir
ಅದನ್ನು ಹಸಿರು ಮಾಡ್ತಕ್ಕಂಥ ಒಂದು ಪ್ರಯತ್ನ ನಮ್ಮ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಮಕ್ಕಳಿಂದ ಆಗ್ತಾ ಇದೆ ಇವತ್ತು.
yes
ಭಗವಾನ್ ಶ್ರೀ ಸತ್ಯಸಾಯಿ ಬಾಬಾರವರ ಶತಮಾನೋತ್ಸವ ಹಾಗೂ ಸದ್ಗುರು ಶ್ರೀ ಮಧುಸೂದನ್ ಸಾಯಿ ಅವರ ನಲವತ್ತಾರನೇ ಜನ್ಮದಿನೋತ್ಸವದ ಅಂಗವಾಗಿ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ನವರು ಈ ಒಂದು ಕಾಣಿಕೆಯನ್ನು ಸ್ವಾಮಿಗಳಿಗೆ ಮತ್ತು ಈ ಪ್ರಕೃತಿಗೆ ಸಮರ್ಪಣೆ ಮಾಡ್ತಾ ಇದ್ರು.
yes sir
ಈ ನಿಟ್ಟಿನಲ್ಲಿ ಈ ದಿವಸ ನಮ್ಮ ಅಗ್ರಿಕಲ್ಚರ್ ಕಾಲೇಜಿನ ವಿದ್ಯಾರ್ಥಿಗಳು ಸೀಡ್ ಬಾಲ್ಸ್ ತಯಾರು ಮಾಡಿ ಅವುಗಳನ್ನು ನೆಡ್ತಕ್ಕಂಥ ಸುಮಾರು ಒಂದು ಏಳು ಸಾವಿರ ಸೀಡ್ ಬಾಲ್ಸನ್ನು ತಯಾರು ಮಾಡಿ ನೆಡ್ತಕ್ಕಂಥ ಒಂದು ಯೋಜನೆ ಇವತ್ತು ನಡೀತಾ ಇದೆ.
yes sir okay sir
ಈ ಸೀಡ್ ಬಾಲ್ಸನ್ನು ಹೇಗೆ ತಯಾರು ಮಾಡ್ತೀವಿ ಅಂತ ಕೇಳಿದೆ.
yes sir
ಒಳ್ಳೆಯ ಈ ಬೆಟ್ಟಕ್ಕೆ ಅನುಗುಣವಾಗಿ ಬೆಳೀತಕ್ಕಂಥ ಒಂದು ಬೀಜಗಳನ್ನು ಆಯ್ಕೆ ಮಾಡಿಕೊಂಡು ಒಳ್ಳೆಯ ಬೀಜಗಳನ್ನು ಅವುಗಳನ್ನು ಸಗಣಿಯ ಹಿಟ್ ಪುಡಿ ಮತ್ತು ಒಳ್ಳೆಯ ಕೆಮ್ಮಣ್ಣು ಜೊತೆಗೆ ಹುತ್ತದ ಮಣ್ಣು ಅದರ ಎಲ್ಲವನ್ನು ಸೇರಿಸಿ ಸ್ವಲ್ಪ ಬಾಂಡ್ ಆಗೋ ಸಲುವಾಗಿ ಕೌ ಯೂರಿನ್, ಹಸುವಿನ ಗಂಜಳ ಇವೆಲ್ಲವನ್ನು ಸರಿ ಸಮಾನ ಪ್ರಮಾಣದಲ್ಲಿ ಸೇರಿಸ್ಬಿಟ್ಟು ಒಂದು ಬೀಜವನ್ನು ಮಧ್ಯದಲ್ಲಿಟ್ಟು ಬೀಜದ ಸುತ್ತಲೂ ಅಟ್ಲೀಸ್ಟ್ ಒಂದು ಎರಡು ಇಂಚು, depending on the size of the seed, ಆ ಸೀ ಬೀಜದ ಒಂದು ಗಾತ್ರ ಏನಿರುತ್ತೆ ಅದಕ್ಕೆ ಅನುಗುಣವಾಗಿ ಒಂದರಿಂದ ಎರಡು ಇಂಚು ಸುತ್ತಲೂ ಕವರ್ ಆಗುವ ಹಾಗೆ ಮಧ್ಯದಲ್ಲಿ ಬೀಜ ಬರೋ ಹಾಗೆ ಮಾಡಿ ಒಣಗಿಸಿ ಅದನ್ನು ಈಗ ಇಲ್ಲಿ ತಂದು ಏನು ಮಾಡ್ತೀವಿ, ಆ ಒಣಗಿದಂತಹ ಒಂದು ಸೀಡ್ ಬಾಲ್ಸನ್ನು ಒಂದು ಸಣ್ಣ ಹಾರೆ ಏನಂತಾರೆ ಅದು ಕ್ರೋಬಾರ್ ಅಲ್ವಾ, ಅದನ್ನು ತೆಗೆದುಕೊಂಡು ಗುಣಿ ಮಾಡೋದು.
ಗಂಜಲ. Yes sir.
ಗುಣಿ ಮಾಡಿ ಸುಮಾರೊಂದು ಅಟ್ಲೀಸ್ಟ್ ಒಂದು ಅಡಿ, ಒಂಬತ್ತರಿಂದ ಒಂಬತ್ತು ಇಂಚಿಂದ ಒಂದು ಅಡಿ ಅಷ್ಟು ಆಳ ಗುಣಿ ಮಾಡಿ ಅದರೊಳಗೆ ಈ ಪೌಡರ್ ಮತ್ತು ಏನು ನ್ಯೂಟ್ರಿಷಿಯಸ್ ಪೌಡರ್ ಏನು ಗೋನಂದ ಜಲ, ಕೆಮ್ಮಣ್ಣು, ಹಸುವಿನ ಸಗಣಿಯ ಪುಡಿ ಮತ್ತು ಹುತ್ತದ ಮಣ್ಣು, ಈ ಮಣ್ಣನ್ನು ಈ ಫಲವತ್ತಾಗಿರ್ತಕ್ಕಂಥ ಈ ಮಣ್ಣನ್ನು ಆ ಗುಣಿ ಒಳಗೆ ಹಾಕಿ ಗುಣಿಯನ್ನು ತುಂಬಿಸೋದು.
Yes sir. ಹಾಂ. Yes sir. Yes sir. Yes sir.
ಮೂರಿಂಚು ನೆಲದ ಮಟ್ಟದಿಂದ ಮೂರಿಂಚು ಕೆಳಗೆ ಬೀಡ ಬೀಜದ ಒಂದು ಸೀಡ್ ಬಾಲ್ ಅಂತ ಏನು ಕರಿತೀವಿ ಅದನ್ನು ಹಾಕಿಬಿಟ್ಟು ಮತ್ತೆ ಮೇಲೆ ಅದೇ ಮಣ್ಣನ್ನು ತೆಗೆದಿರ್ತಕ್ಕಂಥ ಮಣ್ಣನ್ನು ಹಾಕಿ ಮುಚ್ಚುವಂಥದ್ದು. ಈಗ ಆಗೋದ್ರಿಂದ ಸಕ್ಸಸ್ ರೇಟು ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಸೀಡ್ ಬಾಲ್ಸ್ ಅಲ್ವಾ, ಈ ಥರ ಮಕ್ಕಳು ತಯಾರು ಮಾಡಿರ್ತಕ್ಕಂಥ ಸೀಡ್ ಬಾಲ್ಸ್ ಇವು.
ಹಾಂ, ಎಸ್ ಸರ್. ಹಾಂ
ಇವನ್ನು ತೆಗೆದುಕೊಂಡು ಹೋಗಿ ಗುಣಿ ಒಳಗೆ ಆಗಲೇ ಹೇಳಿದಾಗೆ ಒಂದು ಅಡಿಯಿಂದ ಒಂಬತ್ತು ಇಂಚಿಂದ ಒಂದು ಅಡಿ ತನಕ ಆಳಕ್ಕೆ ಗುಣಿ ಮಾಡಿ ಆ ಗುಣಿ ಒಳಗೆ ಈ ಪೌಡರ್ ಆಗಲೇ ಹೇಳಿದಾಗೆ
ಹಾಂ, ಎಸ್.
ಗೋನಂದ ಜಲ ಮತ್ತು ಸಗಣಿ ಪುಡಿ ಮತ್ತು ಕೆಮ್ಮಣ್ಣು ಮತ್ತು ಹುತ್ತದ ಮಣ್ಣು, ಈ ಮೂರು ಮೇ ನಾಲ್ಕನ್ನು ಮಿಕ್ಸ್ ಮಾಡಿರ್ತಕ್ಕಂಥ ಒಂದು ಪೌಷ್ಟಿಕತೆಯಿಂದ ಕೂಡಿರ್ತಕ್ಕಂಥ ಮಣ್ಣನ್ನು ಆ ಗುಣಿ ಒಳಗೆ ಹಾಕಿ ಮೇಲೆ ಮೂರಿಂಚು ತನಕ ತುಂಬಿಸ್ಬೇಕು ಈ ಮಣ್ಣನ್ನು.
ಸಗಣಿ ಪೌಡರ್, ಕೆಮ್ಮಣ್ಣು, ಊಟದ. ಹಾಂ ಹಾಂ, ಓಕೆ ಸರ್.
ಅಲ್ಲಿ ಮೂರಿಂಚು ಕೆಳಗೆ ಅಂದರೆ ನೆಲಮಟ್ಟದಿಂದ ಮೂರಿಂಚು ಕೆಳಗೆ ಈ ಒಂದು ಸೀಡ್ ಬಾಲನ್ನು ಹಾಕಿ ಮತ್ತೆ ಮಣ್ಣು ಹಾಕಿ ಮುಚ್ಚಬೇಕು ಮೇಲೆ.
ಹಾಂ
ಇದರಿಂದ ಏನಾಗುತ್ತೆ, ಮಳೆ ಬಂದರೂ ಕೂಡ ಈ ಮೂರಿಂಚು ಕೆಳಗಿರೋದ್ರಿಂದ ಇದು ಕೊಚ್ಕೊಂಡು ಹೋಗೋದಿಲ್ಲ. ಒಂದು ಜೊತೆಗೆ ಒಂದು ಅಡಿ ತನಕ ಒಂಬತ್ತು ಇಂಚಿಂದ ಒಂದು ಅಡಿ ತನಕ ಆಳ ಮಾಡಿರೋದ್ರಿಂದ ನೀರನ್ನ ಅಬ್ಸರ್ವ್ ಮಾಡಿಕೊಂಡು ತೇವಾಂಶ ಉಳಿದಿರುತ್ತೆ.
ಹಾಂ, yes sir.
ಅದು ಸ್ಪ್ರೌಟ್ ಆಗಿ ಮತ್ತು ರೂಟ್ಸ್ ಕೂಡ ಬೇಗ ಎಸ್ಟಾಬ್ಲಿಷ್ ಆಗೋದಕ್ಕೆ ಸಾಧ್ಯವಾಗುತ್ತೆ ಹೀಗೆ ಮಾಡೋದ್ರಿಂದ.
Okay sir. Okay sir.